ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ಒಂದು ಕ್ಯಾಲ್ಸಿಯಂ ಟಾನಿಕಿನ ಬಗ್ಗೆ. ಈ ಕ್ಯಾಲ್ಸಿಯಂ ಯಾವ ಕಂಪ್ನಿ ಅವ್ರದಪ್ಪ ಅಂದ್ರೆ ನ್ಯೂಸ್ ಪಾರ್ಕ್ ಕಂಪ್ನಿ ಅವ್ರದ ಎಮಿಡಿಎಂ ಅಂತೇಳಿ. ನೀವು ಹಲವಾರು ಥರ ಕ್ಯಾಲ್ಸಿಯಮ್ಗಳು ಯೂಸ್ ಮಾಡಿರ್ತೀರಿ, ಬಟ್ ಇದೊಂದು ಸಲ ಕ್ಯಾಲ್ಸಿಯಂ ಯೂಸ್ ಮಾಡಿರಿ, ಅಗದಿ 100% ರಿಸಲ್ಟ್ ಇರುವಂಥ ಕ್ಯಾಲ್ಸಿಯಂ ಟಾನಿಕ್ ಆಗಿರ್ತೈತಿ ಇದು. ಕ್ಯಾಲ್ಸಿಯಂ ಕುರಿಗಳಿಗೆ ಬೇಕಾಗತ್ತೆ, ಕುರಿಗಾಗಲಿ ದನಗಳಿಗಾಗಲಿ ಬೇಕಾಗಿರ್ತೈತಿ. ಕುರಿ ದೇಹದೊಳಗಿರುವ ಕ್ಯಾಲ್ಸಿಯಂ ಹೇಗೆ ಕಮ್ಮಿ ಆಕೋತ ಬರ್ತೈತಿಪ್ಪ ಅಂದ್ರೆ, ಕುರಿ ಎಳಿತಪ್ಪ ಅಂದ್ರೆ ಮರಿ ಮಲಿ ಕುಡ್ಕೊಂತ ಬಂತಪ್ಪ ಅಂದ್ರೆ ಅದು ಹಾಲಿನೊಳಗೆ ತನ್ನ ತಾಯಿ ಕ್ಯಾಲ್ಸಿಯಮನ್ನು ಡೌನ್ ಹಾಕೋತ ಬರ್ತೈತಿ ಅಂತ. ಹಂಗಾಗಿ ಮತ್ತು ಬೋನ್ಸ್ಗಳೆಲ್ಲ ಸ್ಟ್ರಾಂಗ್ ಆಗ್ಬೇಕಾದ್ರೆ ಅದಕ್ಕೆ ಕ್ಯಾಲ್ಸಿಯಂ ಬೇಕಾಗತ್ತೆ. ಅದಕ್ಕೆ ಕುರಿಗೆ ಕ್ಯಾಲ್ಸಿಯಂ ಭಾಳ ಮುಖ್ಯ ಆಕತಿ. ಲಿವರ ಈ ಥರ ಬಿ ಕಾಂಪ್ಲೆಕ್ಸು ಎಷ್ಟು ಮುಖ್ಯ ಆಕತ್ತೆ ಕುರಿಗೆ, ಅದೇ ರೀತಿ ಇದು ಕ್ಯಾಲ್ಸಿಯಂ ಟಾನಿಕ್ಕು ಕೂಡ ಬೇಕಾಗತ್ತಿ. ಈ ಕ್ಯಾಲ್ಸಿಯಮ್ನಾಗ ಕೆಲವೊಂದು ಕಂಪ್ನಿಗಳನ್ನು ತಮ್ಮದೇ ಆದಂಥ ಪ್ರಾಡಕ್ಟ್ಗಳು ಬೇರೆ ಬೇರೆ ಆ್ಯಡ್ ಮಾಡಿ ಹಾಕ್ರಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಈ ನ್ಯೂಸ್ ಫಾರ್ ಕಂಪ್ನಿಯವ್ರು ಹೇಳೋದು ಒಂದೇ, ನಮ್ಮೊಳಗೆ ಯಾವುದೇ ರೀತಿ ಔಷಧಿಗಳು ಪೌಡರ್ ಆಗಲಿ ಮತ್ತು ಈ ರೀತಿ ವಿಟಮಿನ್ ಟಾನಿಕ್ಗಳಾಗಲಿ ಇದ್ರೊಳಗೆ ಆ್ಯಡ್ ಮಾಡಬೇಡ್ರಿ, ಏನು ಬೇಕೋ ಇದನ್ನೆಲ್ಲ ಈ ಕ್ಯಾಲ್ಸಿಯಂ ಟಾನಿಕ್ಗಳು ಕೊಟ್ಟಿದ್ದೀವಿ, ಡೈರೆಕ್ಟ್ ಇದನ್ನೊಂದ ಹಾಕ್ರಿ ಅಂತ ಹೇಳ್ತಾರೆ. ಇದು ಒಂದ 3 ದಿವಸ ಹಾಕ್ರಿ, 10 ಮೇಲೆ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡ್ರಿ. ಜಾಸ್ತಿ ಹಾಕಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಕುರಿ ದೇಹಕ್ಕೆ ಎಷ್ಟು ಬೇಕೋ ಅಷ್ಟೇ ಬೇಕಾಗೈತಿ. ಜಾಸ್ತಿ ನಾವು ಈಗ ಅದಕ್ಕೆ 10 ml ಬೇಕಾಗಿರ್ತೈತಿ, 10 ml ಬಿಟ್ಟು ಅದನ್ನು 15 ml 20 ml ಕೊಟ್ರೆ ಅದು ದೇಹಕ್ಕೆ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ, ಮತ್ತು ಅದು ಯೂರಿನ್ ಒಳಗೆ ಪಾಸ್ ಆಗತ್ತೆ ಅಂದ್ರೆ ಉಚ್ಚ ಹೊರಗೆ ಹೋಗುತ್ತೆ ಅಂತ. ಹಾಗಾಗಿ ಈ ಟಾನಿಕ್ ಯಾವ ಥರ ಕಲರ್ನಾಗ ಐತಿಪ್ಪ ಅಂದ್ರೆ ಒಂದು ತಮಗೆ ಗುಲಾಬಿ ಕಲರ್ನಾಗ ಐತಿ. ಇದನ್ನು ಆಲ್ರೆಡಿ ಹೆಂಗೈತಿ ನೋಡಕ್ಕಂತಲೇ ಓಪನ್ ಮಾಡಿದ್ದು ಈ ರೀತಿ ಐತಿ. ಇದು ಒಂದು ನಮೂನಿ ಈ ಥರ ನೋಡ್ರಿ ಮಂದಗೈತಿ. ಇದು ವಾಸನೆ ಯಾವ ಥರ ಐತಿಪ್ಪ ಅಂದ್ರೆ ಬಬುಲ್ ಗಮ್ ಚಿಂಗಮ್ ಅಂತ ಬರ್ತೈತಿ. ಆ ಚಿಂಗಮ್ ಬಬುಲ್ ಗಮ್ ಐತ ಸೇಮ್ ಅದೇ ಥರ ಸ್ಮೆಲ್ ಐತಿ. ಇದನ್ನು ನಾವು ಟೇಸ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ಯಾರ ಕಂಪ್ನಿಯವ್ರ, ನೆಕ್ಬೋದು ಅಂತ ಹೇಳ್ಯಾರ. ಈ ಥರ ನೆಕ್ಕಿ ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದರ ನೆಕ್ಕಿದಾಗ ಸೇಮ್ ಬಬುಲ್ ಗಮ್ ಯಾವ ಥರ ಬಾಯಾಗ ಚಿಂಗಮ್ಮ ಚಗಸ್ಬೇಕಾದ್ರೆ ಯಾವ ಥರ ಫೀಲ್ ಕೊಡ್ತೈತೆ ಅದೇ ಥರ ವಾಸನೆ ಇದ್ರೊಳಗೆ ಬಾಯಿ ಒಳಗೆ ಕಾಣಿಸ್ಕೊತೈತಿ. ಇವರ ಇನ್ನೂ ಬೇರೆ ಬೇರೆ ನಮ್ನಿ ಪ್ರಾಡಕ್ಟ್ಗಳು ಸಹಿತ ಇನ್ನೊಂದು ಇವುದೇ ಆದಂಥದ್ದು ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ಬೇಕಾದ್ರೆ ತೋರಿಸ್ತೀನಿ. ಅದನ್ನು ಸಹಿತ ಅವ್ರ ಚಾದಾಗ ಪಾಯದಾಗ ಹಾಕೊಂಡು ಕುಡಿಬೋದು ಅಂತಲೇ ಹೇಳಿದಾರೆ. ಬಟ್ ಆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ನ್ಯೂಸ್ ಫಾರ್ ಕಂಪ್ನಿ, ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಕಂಪ್ನಿ. ಇದು ಕಂಪ್ನಿ ಒಳಗೆ ಇನ್ನೂ ಬೇಕಾದಷ್ಟು ನಾವು ಒಂದು ಅಲ್ಟ್ರಾ ಎಲೆ ಬಗ್ಗೆ ಒಂದು ವಿಡಿಯೋ ಮಾಡಿ ಈಗೂ ಕೂಡ ನಾವು ಕುರುಗಳಿಗೆ ಗಬ್ಬದ ಕುರುಗಳಿಗೆ ಮಾಡ್ಬೇಕಾದ್ರೆ ಅಲ್ಟ್ರಾ ಎಲೆನ ಯೂಸ್ ಮಾಡ್ತೇವೆ. ಮತ್ತೆ ಯಾರು ಈ ಥರ ಕುರುಗಳ ಕಂದಾಗಿಂದ ಹಾಕಕತ್ರ ಅಲ್ಟ್ರಾ ಎಲೆನ ಸಜೆಸ್ಟ್ ಮಾಡ್ತೇವೆ. ಇನ್ನೂ ಬೇರೆ ಬೇರೆ ಕಂಪ್ನಿಗಳಿಗೆ ಬೇರೆ ಬೇರೆ ಸ್ಟ್ಯಾಂಡರ್ಡ್ ಆದಂಥ ಪ್ರಾಡಕ್ಟ್ಗಳು ಅದಾವು. ಬಟ್ ನ್ಯೂಸ್ ಫಾರ್ ಕಂಪ್ನಿಯವ್ರ ಒಳಗೆ ಕ್ಯಾಲ್ಸಿಯಂ ಅಂತ ಬಂದಾಗ ಎಮಿಡಿಎಂ ಬರ್ತೈತಿ, ಇನ್ನೊಂದು ಲಿವರ್ ಟಾನ್ ಅಂತ, ಲಿವರ್ ಟಾನ್ ಅಂತ ಬರ್ತೈತಿ. ಈ ರೀತಿ ಇನ್ನೂ ಹಲವಾರು ಇವರು ಪ್ರಾಡಕ್ಟ್ಗಳು ಅದಾವು. ನ್ಯೂಸ್ ಫಾರ್ ಕಂಪ್ನಿ ಆಲ್ಮೋಸ್ಟ್ ಎಲ್ಲ ಕಡೆಗೆ ಸಿಗುವಂಥ ಕಂಪ್ನಿ. ಏನು ಇಲ್ಲಿ ಅಷ್ಟ ಸಿಗ್ತೈತಿ ಅಲ್ಲಿ ಇಷ್ಟ ಸಿಗ್ತೈತಿ ಅನ್ನುವಂಥದ್ದಿಲ್ಲ, ಎಲ್ಲ ಕಡೆಗೆ ಸಿಗುವಂಥದ್ದು. ಈಗ ತೊಗೊಳ್ರಿ, ಹಾಕ್ರಿ, ಎಲ್ಲ ಮೆಡಿಕಲ್ದಾಗದು ಬೇರೆ ಬೇರೆ ಹಾಕಿದ್ದಪ್ಪ ಯಾವ ನಿಮ್ಗೆ ಅನಿಸಿಲ್ಲ ಅಂದ್ರೆ ಒಂದು ಸಲ ಎಮಿಡಿಎಂ ಕ್ಯಾಲ್ಸಿಯಂ ಹಾಕಬೇಕನ್ನೋ ವಿಚಾರದೊಳಗಿದ್ರಂದ್ರೆ ಎಮಿಡಿಎಂ ಕ್ಯಾಲ್ಸಿಯಮನ್ನು ಯೂಸ್ ಮಾಡಿರಿ, 100% ನಿಮ್ಗೆ ರಿಸಲ್ಟ್ ಸಿಗ್ತೈತಿ. ಮತ್ತು ಇದೇ ರೀತಿ ಮುಂದಿನ ವಿಡಿಯೋಗಳಿಗೆ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ ಬಾಯ್.